ನಮಸ್ಕಾರ ಸ್ನೇಹಿತರೆ, ಭಾರತವನ್ನು ಮಾಲ್ಡೀವ್ಸ್ನಿಂದ ಹೊರಗೆ ಕಳುಹಿಸಬೇಕು ಎಂದಿದ್ದವರು ಈಗ ಭಾರತದ ನೆರವನ್ನೇ ಬೇಡುವ ಸ್ಥಿತಿಗೆ ತಲುಪಿದ್ದಾರೆ. Don't bully us just because we are small. ಇದು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚೀನಾದಿಂದ ಹಿಂತಿರುಗಿದ ಸ್ವಲ್ಪ ಸಮಯದ ನಂತರ ಮಾಲ್ಡೀವ್ಸ್ನ ಅಧ್ಯಕ್ಷ ಮೊಹಮ್ಮದ್ ಮುಯಿಜು ಅವರು ಹೇಳಿದ ಮಾತಾಗಿತ್ತು. ಭಾರತವನ್ನು ಹೊರಗೆ ಕಳುಹಿಸುವುದು ಅವರ ಪ್ರಚಾರದ ಘೋಷಣೆಯಾಯಿತು. ಅವರ ಮೂವರು ಮಂತ್ರಿಗಳು ಭಾರತ ಮತ್ತು ಪ್ರಧಾನಿ ಮೋದಿ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದಾಗ ಪರಿಸ್ಥಿತಿ ಮತ್ತಷ್ಟು ಉದ್ರಿಕ್ತವಾಯಿತು. ಇದಕ್ಕೆ ಪ್ರತಿಯಾಗಿ ಭಾರತೀಯ ಪ್ರವಾಸಿಗರು ಮಾಲ್ಡೀವ್ಸ್ನನ್ನು ಬಹಿಷ್ಕರಿಸಿದರು. ಇದು ಅವರ ಪ್ರವಾಸೋದ್ಯಮಕ್ಕೆ ತೀವ್ರವಾದ ಹಾನಿಯನ್ನುಂಟು ಮಾಡಿತು. ಜೊತೆಗೆ ಮಾಲ್ಡೀವ್ಸ್ ಚೀನಾಕ್ಕೆ ಮತ್ತಷ್ಟು ಹತ್ತಿರವಾಯಿತು. ಚೀನಾವನ್ನು ಅವರ ಪ್ರವಾಸೋದ್ಯಮದ ನಂಬರ್ ಒನ್ ಪಾಲುದಾರ ಎಂದು ಕರೆಯಿತು. ಆದರೆ ಸ್ನೇಹಿತರೆ, ಈಗ ವರ್ಷದ ನಂತರ ವಿಷಯಗಳು ಬೇರೆ ತಿರುವನ್ನೇ ಪಡೆದುಕೊಂಡಿದೆ. ಮಾಲ್ಡೀವ್ಸ್ನ ಅರವತ್ತನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಗೌರವಾನ್ವಿತ ಅತಿಥಿಯಾಗಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರನ್ನೇ ಆಹ್ವಾನಿಸಲಾಗಿತ್ತು. ಹಾಗಾದರೆ ಕೇವಲ ಒಂದೇ ಒಂದು ವರ್ಷದಲ್ಲಿ ಏನಿದು ಬದಲಾವಣೆ? ಈ ಹೃದಯ ಬದಲಾವಣೆಯ ಕಾರಣವಾದರೂ ಏನು? ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯಲ್ಲಿ ಮೊಹಮ್ಮದ್ ಮುಯಿಜು ಮಾಲ್ಡೀವ್ಸ್ನ ಅಧ್ಯಕ್ಷನಾಗಿ ಆಯ್ಕೆಯಾದಾಗ ಅದು ಒಂದು ದೊಡ್ಡ ರಾಜಕೀಯ ಬದಲಾವಣೆಯಂತೆ ಭಾಸವಾಯಿತು. ಚುನಾವಣಾ ಪ್ರಚಾರದಲ್ಲಿ ದೊಡ್ಡ ರಾಷ್ಟ್ರೀಯವಾದಿಯಂತೆ ತೀವ್ರವಾಗಿ ಪ್ರಚಾರ ಮಾಡಿದರು. ಅವರ ಅತಿದೊಡ್ಡ ಭರವಸೆ ಎಂದರೆ ಭಾರತವನ್ನು ಮಾಲ್ಡೀವ್ಸ್ನಿಂದ ಹೊರಗೆ ಕಳುಹಿಸುವುದು, ಅಲ್ಲಿನ ಭಾರತೀಯ ಮಿಲಿಟರಿ ಸಿಬ್ಬಂದಿಯನ್ನು ತೆಗೆದುಹಾಕುವುದು ಹಾಗೂ ಭಾರತ ಮತ್ತು ಮಾಲ್ಡೀವ್ಸ್ನ ನಡುವೆ ಇದ್ದ ಪ್ರಮುಖ ದ್ವಿಪಕ್ಷೀಯ ಒಪ್ಪಂದಗಳನ್ನೂ ಸಹ ರದ್ದು ಮಾಡಿದರು. ಸಾಮಾನ್ಯವಾಗಿ ಮೊದಲ ಭೇಟಿಗೆಂದು ಭಾರತಕ್ಕೆ ಬರುವಾಗ ನೇರವಾಗಿ ದಿಲ್ಲಿಗೆ ಬರುವ ಬದಲು ಅವರು ಬೀಜಿಂಗ್ನ ವಿಮಾನದಲ್ಲಿ ಚೀನಾಕ್ಕೆ ಹೋಗಿ ಚೀನಾದೊಂದಿಗೆ ಸುಮಾರು ಇಪ್ಪತ್ತು ಒಪ್ಪಂದಗಳಿಗೆ ಸಹಿ ಹಾಕಿದರು. ಪ್ರವಾಸೋದ್ಯಮ ಮತ್ತು ವಿಪತ್ತು ಪರಿಹಾರದಿಂದ ಹಿಡಿದು ಡಿಜಿಟಲ್ ಸಹಕಾರ ಮತ್ತು ಮೂಲ ಸೌಕರ್ಯದವರೆಗೂ ಸಹಾಯ ಮಾಡುವುದಾಗಿ ಚೀನಾ ಎಲ್ಲವನ್ನು ಭರವಸೆ ನೀಡಿತ್ತು. ಇದು ಚೀನಾ ಮತ್ತು ಮಾಲ್ಡೀವ್ಸ್ನ ನಡುವೆ ಒಂದು ಭವ್ಯ ಆರಂಭವೇನೋ ಆಗಿತ್ತು. ಆದರೆ ವಿಷಯಗಳು ನಿಖರವಾಗಿ ಅವರ ಒಪ್ಪಂದದಂತೆ ನಡೆಯಲಿಲ್ಲ. ಮಾಲ್ಡೀವ್ಸ್ ಈಗಾಗಲೇ ಬೀಜಿಂಗ್ಗೆ ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಡಾಲರ್ಗಿಂತ ಹೆಚ್ಚು ಬಾಕಿ ಕೊಡುವುದು ಇದ್ದಿದ್ದರಿಂದ ಚೀನಾದಿಂದ ಹಣ ಬರುವುದು ನಿಧಾನವಾಗಿತ್ತು. ಹಣಕಾಸಿನ ವಿಷಯದಲ್ಲಿ ಚೀನಾ ಹೆಚ್ಚು ಜಾಗರೂಕವಾಗಿತ್ತು. ಇದರಿಂದ ಇಬ್ಬರ ಒಪ್ಪಂದದಲ್ಲಿ ಬಿರುಕುಗಳು ಆರಂಭವಾಯಿತು.
ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯಭಾಗದಲ್ಲಿ ಮಾಲ್ಡೀವ್ಸ್ ಬಹಳ ತೊಂದರೆಯಲ್ಲಿತ್ತು. ವಿದೇಶಿ ಮೀಸಲು ಕೇವಲ ನಾನೂರ ನಲವತ್ತು ಮಿಲಿಯನ್ ಡಾಲರ್ಗೆ ಇಳಿಯಿತು. ಅಂದರೆ ಅವರ ಫಾರಿನ್ ರಿಸರ್ವ್ ಕೇವಲ ಆರು ವಾರಗಳ ಆಮದಿಗೆ ಮಾತ್ರ ಸಾಕಾಗುತ್ತಿತ್ತು. ಇದು ಮಾಲ್ಡೀವ್ಸ್ನ ಕ್ರೆಡಿಟ್ ರೇಟಿಂಗ್ ಅನ್ನು ಕೂಡ ಡೌನ್ ಗ್ರೇಡ್ ಮಾಡಿತು. ಅವರ ಆರ್ಥಿಕತೆಯ ಬೆನ್ನೆಲುಬಾಗಿದ್ದ ಪ್ರವಾಸೋದ್ಯಮಕ್ಕೆ ಸರಿಯಾಗಿ ಹೊಡೆತ ಬಿದ್ದಿತು. ಅಲ್ಲಿನ ಅಧಿಕಾರಿಗಳ ಹೇಳಿಕೆಗಳಿಗೆ ಭಾರತದ ಸಾಮಾಜಿಕ ಮಾಧ್ಯಮಗಳಲ್ಲಿ ಬಿರುಗಾಳಿಯೇ ಎದ್ದಿತು. ಇದು ಭಾರತೀಯ ಪ್ರವಾಸಿಗರು ಮಾಲ್ಡೀವ್ಸ್ನನ್ನು ಬಹಿಷ್ಕರಿಸುವಂತೆ ಮಾಡಿತು. ಅಧ್ಯಕ್ಷ ಮೊಯಿಜೋ ಸಹಾಯಕ್ಕಾಗಿ ಗಲ್ಫ್ ರಾಷ್ಟ್ರಗಳು ಮತ್ತು ಟರ್ಕಿಯತ್ತ ತಿರುಗಲು ಪ್ರಯತ್ನಿಸಿದರು. ಆದರೆ ಫಲಿತಾಂಶಗಳು ನಿರಾಶಾದಾಯಕವಾಗಿದ್ದವು. ಒಂದೆಡೆ ಬೆಳೆಯುತ್ತಿರುವ ಸಾಲಗಳು, ಮತ್ತೊಂದೆಡೆ ಇವರ ಆಯ್ಕೆಗಳು. ಮೊಯಿಜೋ ಕಠಿಣ ಸತ್ಯವನ್ನೇ ಎದುರಿಸಬೇಕಾಯಿತು. ಭಾರತದ ಬೆಂಬಲದೊಂದಿಗೆ ಮಾತ್ರ ಅರ್ಥಪೂರ್ಣ ಹೆಜ್ಜೆ ಹಾಕಲು ಸಾಧ್ಯವೆಂದು ಅರಿವಾಯಿತು. ಆಗ ವಿಷಯಗಳು ಸದ್ದಿಲ್ಲದೆ ಬದಲಾಗಲು ಆರಂಭಿಸಿದವು. ಭಾರತವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೇ ಮತ್ತು ಸೆಪ್ಟೆಂಬರ್ನಲ್ಲಿ ಐವತ್ತು ಮಿಲಿಯನ್ ಡಾಲರ್ ಬಿಲ್ಲನ್ನು ವಿಸ್ತರಿಸಿ ಉದಾರತೆಯನ್ನು ಮೆರೆಯಿತು. ನಂತರ ಅಕ್ಟೋಬರ್ನಲ್ಲಿ ಮೊಯಿಜೋ ಭಾರತಕ್ಕೆ ಭೇಟಿ ನೀಡಿದ್ದರು. ಕಡಲ ಭದ್ರತೆ ಮತ್ತು ಆರ್ಥಿಕ ಪಾಲುದಾರಿಕೆಗಾಗಿ ಜಂಟಿ ದೃಷ್ಟಿಕೋನವನ್ನು ಘೋಷಿಸಲಾಯಿತು. ಅಲ್ಲದೆ ಮಾಲ್ಡೀವ್ಸ್ನ ಫಾರಿನ್ ರಿಸರ್ವ್ ಹೆಚ್ಚಿಸಲು ನಾನೂರು ಮಿಲಿಯನ್ ಡಾಲರ್ ಕರೆನ್ಸಿ ವಿನಿಮಯ ನಡೆಯಿತು. ಭಾರತದ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ್ದ ಮೊಯಿಜೋ ಸರ್ಕಾರದ ಮಂತ್ರಿಗಳನ್ನು ಸಾರ್ವಜನಿಕ ಪಾತ್ರಗಳಿಂದ ತೆಗೆದುಹಾಕಲಾಯಿತು. ಚೀನಾ ಬೆಂಬಲಿಸಿದ್ದ ಕೃಷಿ ಯೋಜನೆಯನ್ನು ಭಾರತೀಯ ನೆರವಿಗೆ ಸಂಬಂಧಿಸಿದ ಜಾಗದಿಂದ ಸ್ಥಳಾಂತರಿಸಲಾಯಿತು. ಸ್ನೇಹಿತರೆ, ಮಾಲ್ಡೀವ್ಸ್ ಇನ್ನೂ ಕೂಡ ರಕ್ಷಣೆಗಾಗಿ ಟರ್ಕಿ ಮತ್ತು ಆಸ್ಟ್ರೇಲಿಯಾದೊಂದಿಗೆ ಕೆಲಸ ಮಾಡುತ್ತಿದೆ. ಜೊತೆಗೆ ಬೀಜಿಂಗ್ನೊಂದಿಗೆ ಆರ್ಥಿಕ ಸಂಬಂಧವನ್ನೂ ಇಟ್ಟುಕೊಂಡಿದೆ. ಆದ್ದರಿಂದ ಇದನ್ನು ಕಂಪ್ಲೀಟ್ ಸ್ವಿಚ್ ಅನ್ನುವ ಬದಲು ಭಾರತದೊಂದಿಗಿನ ಸಮತೋಲನ ಕ್ರಿಯೆ ಎನ್ನಬಹುದು. ಈಗ ಅದೇ ಅಧ್ಯಕ್ಷ ಮೊಯಿಜೋ ಹೇಳುತ್ತಾರೆ, ಇಂಡಿಯಾ ಔಟ್ ಅಭಿಯಾನವು ತಂತ್ರಕ್ಕಿಂತ ಹೆಚ್ಚು ನಮ್ಮ ಶಕ್ತಿಯ ಅರಿವನ್ನು ಮೂಡಿಸಿತು, ಆದರೆ ಇದು ನಾವು ಚುನಾವಣೆಯನ್ನು ಗೆಲ್ಲಲು ಸಾಧ್ಯವಾಯಿತು ಎಂದು. ಆದ್ದರಿಂದ ಈಗ ಆಡಳಿತ ನಡೆಸುತ್ತಿದ್ದಾರೆ. ಆದರೆ ಈ ಘೋಷಣೆಗಳು ಅವರ ಆರ್ಥಿಕತೆಯನ್ನು ಸರಿಪಡಿಸುವುದಿಲ್ಲ. ಭಾರತದ ನೆರಳನ್ನೇ ಆಶ್ರಯಿಸಬೇಕಾಯಿತು. ಆದ್ದರಿಂದ ಮಾಲ್ಡೀವ್ಸ್ನ ಸ್ವಾತಂತ್ರ್ಯ ದಿನಾಚರಣೆಗೆ ಭಾರತದ ಪ್ರಧಾನಿ ಮೋದಿಯವರನ್ನು ಗೌರವಾನ್ವಿತ ಅತಿಥಿಯಾಗಿ ಆಹ್ವಾನಿಸಿದ್ದರು. ಒತ್ತಾಯದಿಂದ ಅಲ್ಲದಿದ್ದರೂ ಅಗತ್ಯದಿಂದಾಗಿಯಾದರೂ ಭಾರತದ ಮೂಲಕ್ಕೆ ಮರಳುವುದು ಮಾಲ್ಡೀವ್ಸ್ಗೆ ಅನಿವಾರ್ಯವಾಯಿತು. ಮಾಲ್ಡೀವ್ಸ್ನ ಈ ನಡೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನೆಂದು ತಿಳಿಸಿರಿ.